ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಹಾಗೆ ಎಲ್ಲರೂ ಚೆನ್ನಾಗಿರಬೇಕು ಅಂತಲೂ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಿದ್ದೀನಿ. Welcome to my channel Smart Kokila Vlogs. ಇವತ್ತು ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಊರಿಂದ ನಾವು ಬುಧವಾರ ಬಂದ್ವಲ್ವ, ಗುರುವಾರ ನನ್ನ ಮಗಳು ಅಂದರೆ ಸ್ಕೂಲಿಗೆ ಹೋದ್ಮೇಲೆ ಅವಳದ್ದು ಫಂಕ್ಷನ್ ಇತ್ತು ಗುರುವಾರ. ಅವಳಿಗೂ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ ಮೇಲೆ ಒಂದು ಸ್ವಲ್ಪ ನೋಡಿ ವಾಲ್ಡ್ರಾಪು ಯಾವ ಥರ ಗಲೀಜಾಗ್ಬಿಟ್ಟಿದೆ ಅಂತ. ಎಲ್ಲೇ ಸಾಮಾನು ಅಲ್ಲೇ ಇಟ್ಬಿಟ್ಟಿದ್ದೀನಿ. ಊರಿಗೆ ಹೋಗೋಕ್ಕಿಂತ ಮುಂಚೆ ಈ ಥರ ಮಾಡಿಬಿಟ್ಟಿದ್ದೀನಿ ನೋಡಿ. ಅರ್ಜೆಂಟಿಗೆ ಅವತ್ತು ಸ್ವಲ್ಪ ಬೇಗ ಅರ್ಜೆಂಟಿಗೆ ಹೋದ್ವಲ್ವ, ಸೊ ಎಲ್ಲೇದಲ್ಲೇ ಬಿಟ್ಟೋಗ್ಬಿಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು, ಅದಕ್ಕೆ ಕ್ಲೀನ್ ಮಾಡಿಬಿಡೋಣ ಇವತ್ತು. ಅದೇ ಗುರುವಾರ ಬೇರೆ ನಮ್ಮದು ವಾರ ಇತ್ತಲ್ವ, ಸೊ ನೆಲ ತೊಳಿಬೇಕಿತ್ತು. ಹಾಗೆ ಹೆಂಗೋ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೆಲ ತೊಳೆದು ಬಿಡೋಣ ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಗಲೀಜಾಗ್ಬಿಟ್ಟಿತ್ತಂದರೆ ಹೇಳ್ಬಾರ್ದು, ಅಷ್ಟು ಗಲೀಜಾಗ್ಬಿಟ್ಟಿತ್ತೆ. ಎಲ್ಲಂದ್ರಲ್ಲಿ ಯಾವುದು ಅವನದು ನಮ್ಮ ಪಾರ್ತು ಆಟ ಸಾಮಾನು ಅಲ್ಲೇ ಇಡೋದೆ ತಂದು, ವಾಟರ್ ಬಾಟಲ್ಲು ಮತ್ತು ಈ ನಮ್ಮ ಸಾನುದು ಲಂಚ್ ಬ್ಯಾಗು ಏನು ಕೈಗೆ ಸಿಗುತ್ತೋ ಎಲ್ಲ ತಂದು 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 ವಾರ್ಡ್ರಾಪ್ ಒಳಗಡೆ ಇಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಷ್ಟು ಒಂಥರ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತಿದೆ. ಅದಕ್ಕೆ ಯಾಕೋ ನೋಡಿ ನನಗೂ ತಡ್ಕೊಳಕ್ಕಾಗಲಿಲ್ಲ, ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಏನೋ ಕ್ಲೀನ್ ಮಾಡೋಣ ಅಂತ ರೆಡಿನೂ ಆದೆ. ಆಗಲೇ ಅಡುಗೆ ಮಾಡಿಟ್ಟಿದ್ದೆ, ಅಡುಗೆ ಆಗಿತ್ತು. ನೆಲ ಒಂದು ತೊಳಿಬೇಕಿತ್ತು, ಇನ್ನು ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಫಸ್ಟು, ಆಮೇಲೆ ನೆಲ ತೊಳೆಯೋಣ ಅಂತ ಕ್ಲೀನ್ ಮಾಡ್ತಿದ್ದೀನಿ ನೋಡಿ. ಅಲ್ಲಿ ಮೇಲೆ ನೋಡಿ ಟಾನಿಕ್ ಬಾಟಲ್ಸ್ ಎಷ್ಟಿದ್ದಾವೆ ಅಂತ, ಒಂದು ಮೆಡ್ಕಲ್ ಸ್ಟೋರೇ ಇಡ್ಬೋದು ಅಷ್ಟಿದ್ದಾವೆ ನೋಡಿ. ಏನಿಲ್ಲ ಅಂತಂದ್ರೆ ಆ ಟಾನಿಕ್ ಬಾಟಲ್ ಒಂದು 50 ಮೇಲಿದ್ದಾವೆ. ಆದರೆ ಹೇಳ್ತಾರೆ ಒಂದು ಸತಿ ಯೂಸ್ ಮಾಡಿದ್ನ ಅಂದರೆ ಟಾನಿಕ್ಕು ಒಂದು ಸತಿ ಡಾಕ್ಟ್ರು ಕೊಟ್ಟಿರ್ತಾರಲ್ವ, ಆ ಟಾನಿಕ್ ಒಂದು ಸತಿ ಯೂಸ್ ಮಾಡಿದ ಮೇಲೆ ಮತ್ತೆ ಯೂಸ್ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ ಈಗ. ಆದರೆ ಏನು ಮಾಡೋಣ, ಭಾಳ ಇರುತ್ತೆ ಟಾನಿಕ್ಕು, ಒಂದು 2 ಡೇಸ್ 3 ಡೇಸ್ಗೆ ವಾಸಿಯಾಗಿರುತ್ತೆ. ಆ ಟಾನಿಕ್ ಎಲ್ಲ ಹಾಗೆ ಇರುತ್ತಲ್ವ, ಸೊ ಹಾಗಾಗಿ ನಾನು ಹಾಗೆ ಇಟ್ಕೊಂಡಿರ್ತೀನಿ. ಅಂದರೆ ನಾನು ಪ್ಯಾರಾಸಿಟಿಮಲ್ಲು ಜ್ವರದ್ದು ಮತ್ತು ಶೀತದ್ದೊಂದೇ ನಾನು ಇಟ್ಕೊಳ್ಳೋದು, ಸಿಟ್ರಜಿನ್ ಟಾನಿಕ್ಕು. ಇನ್ನು ಬೇರೆ ಟಾನಿಕ್ ಯಾವನು ಅಂತಂದರೆ ಈ ಏನನ್ನ ಹೊಟ್ಟೆ ನೋವು ಮತ್ತು ಭೇದಿ ಆದರೆ ನೇರಳೆ ಹಣ್ಣಿನ ಟಾನಿಕ್ ಒಂದು ನಾಟಿ ಇದ್ರಲ್ಲಿ ತರಿಸಿದ್ದೆ, ಅದೊಂದಿದೆ. ಇನ್ನಿರೋವೆಲ್ಲ ಸಿಟ್ರಜಿನ್ನು ಮತ್ತು ಪ್ಯಾರಾಸಿಟಿಮಲ್ಲು ಜ್ವರದ್ದು ಅಷ್ಟೇ. ಯಾವ್ದಾನ ನನಗೆ ಕೈಗೆ ಬೇಗ ಹುಡುಗರಿಗೆ ಜ್ವರ ಬಂದುಬಿಟ್ರೆ ಒಂದು ಸ್ವಲ್ಪ ನೆಗಡಿ ಆದಂಗೆ ಸ್ಟಾರ್ಟಿಂಗಲ್ಲಿ ಇದ್ಬಿಟ್ರೆ ಸಿರಪ್ ಹಾಕ್ತೀನಿ, ಆದರೆ ಕಂಟ್ರೋಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಟಾನಿಕ್ ಯಾವಾಗಲೂ ಇಟ್ಕೊಂಡಿರ್ತೀನಿ. ಮತ್ತು ನಮಗೆ ಅಂತ ಮಾತ್ರೆ ಇಟ್ಕೊಂಡಿರ್ತೀನಿ. ಅಂದರೆ ಯಾವಾಗಂದ್ರೆ ಆವಾಗಲೇ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿರುತ್ತೆ, ರಾತ್ರಿ ಹೊತ್ತು ಒಂಥರ ಎದೆ ನೋವು ಬರೋದು ಹಾಗಾಗಿ ಆಗ್ತಿರುತ್ತಲ್ವ. ಸೊ ಹಾಗಾಗಿ ನಾನು ಗ್ಯಾಸ್ಟ್ರಿಕ್ಕು ಮತ್ತು ಪೇನ್ಸ್ ಮಾತ್ರೆ ಇಟ್ಕೊಂಡಿರ್ತೀನಿ. ಅಂದರೆ ಮೈ ನೋವು ಆ ಥರ ಇರುತ್ತಲ್ವ ನಮ್ಮ ಯಜಮಾನ್ರಿಗೆ, ಹಾಗೆ ಅಜ್ಜಿಗೂ ಒಂದು ಸ್ವಲ್ಪ ಮೈ ನೋವು ಭಾಳ ಇರುತ್ತೆ. ಸೊ ಹಾಗಾಗಿ ತಲೆನೋವು ಮತ್ತು ಗ್ಯಾಸ್ಟ್ರಿಕ್ಕು ಆ ಥರ ಸಿಟ್ರಜಿನ್ನು ಮಾತ್ರೆ, ಅದೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೊಡ್ತಾರಲ್ವ ಸಿಟ್ರಜಿನ್ ವೈಟ್ ಮಾತ್ರೆ ಅವು, ಮತ್ತು ಪ್ಯಾರಾಸಿಟಿಮಲ್ಲು, ಡೋಲೋ 650 ಆ ಥರದ್ದು ಮಾತ್ರೆ ನಾನು ಒಂದು ಡಬ್ಬಿ ಒಳಗಡೆ ಒಂದು ಬಾಕ್ಸ್ ಇದೆ, ಆ ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಂಡಿರ್ತೀನಿ. ಮತ್ತು ಹುಡುಗರು ಪ್ಯಾರಾಸಿಟಮಲ್ಲು, ಸಿಟ್ರಜಿನ್ ಅಷ್ಟೇ ಟಾನಿಕ್ ಇಟ್ಕೊಳೋದು, ಬೇರೆ ನಾನು ಯಾವೂ ಇಟ್ಕೊಳ್ಳಲ್ಲ. ಅದು ಪೌಡ್ರ್ ಕಲ್ಸೋಕ್ಕೆ ಕೊಟ್ಟಿರ್ತಾರಲ್ವ, ಅದು ನಾನು ಅಷ್ಟೇ 3 ಡೇಸ್ ಹಾಕ್ಬಿಟ್ಟು ಉಳಿದ್ರೂ ನಾನು ಹಾಗೆ ಬಿಸಾಡ್ಬಿಡ್ತೀನಿ, ಹಾಕಲ್ಲ. ಆದಷ್ಟು ಕ್ಯಾಪ್ ಓಪನ್ ಮಾಡಿದ ಮೇಲೆ ಟಾನಿಕ್ನ 3 ಡೇಸ್ ಅಂತ ಡಾಕ್ಟ್ರ್ ಹೇಳಿದ ಮೇಲೆ ಹಾಕಿಬಿಟ್ಟು ಇನ್ನು ಉಳಿದಿರೋದನ್ನ ಹಾಗೆ ತೆಗ್ದಿಡಬೇಡ್ರಿ. ಪೌಡ್ರ್ ಕಲಸಿರೋದು ಅದು ಮತ್ತೆ ಇದಾಗ್ಬಿಡುತ್ತಂತೆ, ಅಂದರೆ ಅದು ಕೆಮಿಕಲ್ ಆಗಿಬಿಡುತ್ತಂತೆ. 3 ಡೇಸ್ ಮುಗಿದ್ಮೇಲೆ ಅದು ಎಕ್ಸ್ಪೈರಿ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಹಾಕಬೇಡ್ರಿ, ಅದನ್ನು ಬಿಸಾಡ್ಬಿಡ್ತೀನಿ ನಾನು. ಅದಕ್ಕೆ ಫಸ್ಟ್ ಎಲ್ಲ ಟಾನಿಕ್ಕು ಎಲ್ಲ ತೆಗೆದ್ಬಿಟ್ಟೆ. ವೇಸ್ಟ್ ಎಕ್ಸ್ಪೈರಿ ಡೇಟು ನೋಡಿ ನೋಡಿ ಎಲ್ಲ ಎಕ್ಸ್ಪೈರಿ ಡೇಟ್ ಮುಗ್ದಿರೋವೆಲ್ಲ ತೆಗ್ದಾಕಿದೆ. ತೆಗ್ದಾಕ್ಬಿಟ್ಟು ಇನ್ನು ಎಕ್ಸ್ಪೈರಿ ಡೇಟ್ ಇರೋ ಮಾತ್ರ ಇಟ್ಕೊಂಡೆ. ಎಕ್ಸ್ಪೈರಿ ಡೇಟು ಒಂದೊಂದರಲ್ಲಿ ಕಾಣ್ತಿರಲ್ಲ, ನೋಡಿಬಿಟ್ಟು ಕ್ಲೀನಾಗಿ ಎಕ್ಸ್ಪೈರಿ ಡೇಟು ಹಾಕಬೇಕು. ಯಾವಾಗೇ ನಾವು ತಗೊಂಡ್ರು, ನಾವು ಡಾಕ್ಟ್ರ್ ಆದರೂ ನಮಗೆ ಮೆಡಿಕಲ್ ಶಾಪಲ್ಲಿ ತಗೊಂಡ್ರು, ಡಾಕ್ಟ್ರು ಕೊಟ್ರು ನಾವು ಎಕ್ಸ್ಪೈರಿ ಡೇಟ್ ನೋಡೇ ತಗೋಬೇಕು. ಯಾಕಂದರೆ ಅವ್ರೂ ಬೇಕಂತ ಕೊಡಲ್ಲ, ಅವ್ರಿಗೂ ಮಿಸ್ ಆಗಿಬಿಟ್ಟಿರುತ್ತೆ ಒಂದೊಂದು. ಸೊ ಹಾಗಾಗಿ ನಾವು ಯಾವತ್ತೇ ತೊಗೊಂಡ್ರು ಮೆಡಿಷನ್ ಅಂತಂದರೆ ಮಾತ್ರೆ ಮತ್ತು ಇದು ಟಾನಿಕ್ಸು, ಪ್ರತಿಯೊಂದು ಟಾನಿಕ್ಕು ಮಾತ್ರೆ ಅಂತಲ್ಲ, ಪ್ರತಿಯೊಂದು ನಾವು ಏನೇ ತೊಗೊಂಡ್ರು ಎಕ್ಸ್ಪೈರಿ ಡೇಟ್ ನೋಡಿಬಿಟ್ಟೆ ತೊಗೋಬೇಕು ನಾವು. ಇಲ್ಲ ಅಂತಂದರೆ ಅದು ಎಕ್ಸ್ಪೈರಿ ಆಗಿರೋದನ್ನ ನಾವು ನೋಡಲಿಲ್ದಂಗೆ ತಗೋಬಿಟ್ರೆ ಅದು ಫುಲ್ ನಮ್ಗೆ ಸೈಡ್ ಎಫೆಕ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ನನ್ನ ಸಜೆಷನ್ ಏನಪ್ಪ ಅಂತಂದರೆ, ಯಾವಾಗ ತೊಗೊಂಡ್ರು ಎಕ್ಸ್ಪೈರಿ ಡೇಟ್ ನೋಡೇ ಏನಾದರೂ ಪ್ರತಿಯೊಂದು ವಸ್ತುಗೂ ಎಕ್ಸ್ಪೈರಿ ಡೇಟ್ ಅಂತ ಇರುತ್ತಲ್ವ, ಸೊ ಅದನ್ನು ನೋಡಿಬಿಟ್ಟು ತೊಗೊಳ್ರಿ ಅಂತ ನಾನು ಹೇಳ್ತೀನಿ. ಈ ಮಾತ್ರೆ ಎಕ್ಸ್ಪೈರಿ ಡೇಟ್ ಆಗಿರೋ ತೊಗೊಬಿಟ್ರೆ ಏನಾಗುತ್ತೆ ಗೊತ್ತಾ, ಕಿಡ್ನಿಗೆ ಫುಲ್ ಎಫೆಕ್ಟ್ ಆಗಿಬಿಡುತ್ತಂತೆ, ಲಿವರ್ಸಿಗೆ ಕಿಡ್ನಿಗೆ ಫುಲ್ಲು ನೀರುಗುಳ್ಳೆ ಆಗಿಬಿಡುತ್ತಂತೆ. ನೀರುಗುಳ್ಳೆ ಆಗಿಬಿಟ್ಟು ಫುಲ್ ಕಿಡ್ನಿನೇ ಫೇಲ್ ಆಗೋ ಒಂದು ಸ್ಥಿತಿಗೆ ಬಂದುಬಿಡುತ್ತಂತೆ. ಅದಕ್ಕೆ ಸೊ ಆದಷ್ಟು ನೀವು ಎಕ್ಸ್ಪೈರಿ ಡೇಟ್ ನೋಡಿಬಿಟ್ಟೆ ಟ್ಯಾಬ್ಲೆಟ್ಸು ಮತ್ತು ಟಾನಿಕ್ಕು ಏನೇ ಆಗಲಿ, ನಮ್ಮ ಮನೆಗೆ ಉಪಯೋಗ ಮಾಡೋ ವಸ್ತು ಆಗಲಿ, ಪ್ರತಿಯೊಂದಕ್ಕೂ ಎಕ್ಸ್ಪೈರಿ ಡೇಟ್ ಕೊಟ್ಟಿರ್ತಾರೆ, ಅದನ್ನು ನೋಡಿಬಿಟ್ಟು ತೊಗೊಳ್ರಿ ಅಂತ ಹೇಳ್ತಿದ್ದೀನಿ. ನಾನು ಮೊನ್ನೆ ಹಂಗೆ ಏನಕ್ಕೋ ಒಂದು ಮೈದಾ ಹಿಟ್ಟು ಅಂತ, ಮೈದಾ ಹಿಟ್ಟು ಹೋಳ್ಗೆ ಮಾಡಬೇಕಿತ್ತು, ತೊಗೊಬಂದಿದ್ದೆ ಅಂಗಡಿಯಲ್ಲಿ, ಇಲ್ಲೇ ಜಲ್ದಿ ಹೋಗಿ ಅರ್ಜೆಂಟಿಗೆ ಬೇಕಿತ್ತು, ಹೋಗಿ ತೊಗೊಬಂದೆ. ತೊಗೊಬಂದು ಇನ್ನೇನು ಏನಿರುತ್ತೆ ಬಿಡು, ನಾನು ಅವತ್ತು ಎಕ್ಸ್ಪೈರಿ ಡೇಟ್ ನೋಡಲಿಲ್ಲ, ಅರ್ಜೆಂಟಿಗೆ ಇರಲಿ ಬಿಡು ಅಂತಂತ ಸುಮ್ಮನೆ ಡೈರೆಕ್ಟಾಗಿ ಅದು ಒಂದು ಸ್ವಲ್ಪ ಹಿಟ್ಟಿತ್ತಲ್ವ, ಅದ್ರ ಜೊತೆಗೆ ಡೈರೆಕ್ಟಾಗಿ ಜಲ್ದಿ ಹಿಡಿದಿದ್ದಂಗೆ ಹಾಕ್ಕೊಬಿಟ್ಟೆ. ನಮ್ಮಜ್ಜಿ ಹಾಕ್ಬಿಟ್ಲು ಅದರೊಳಗಡೆ. ಹಾಕ್ಬಿಟ್ಟ ಮೇಲೆ, ಹಾಕಿದ ಮೇಲೆ ಆದ್ರೂ ಅದರೊಳಗಡೆ ನೋಡ್ತೀನಿ ವೈಟ್ ಹುಳ, ಬಿಳೇ ಹುಳ ಇಷ್ಟುದ್ದ ಒಂದು ಇಂಚುದ್ದ ಇದ್ದಾವೆ, ಸುಮ್ಮನೆ ಒದ್ದಾಡ್ತಿದ್ದಾವೆ, ಹಿಟ್ಟೇ ಕಾಣೋಂಗಿಲ್ಲ, ಅಷ್ಟೊಂದು ಬಿಳೆ ಹುಳ ಆಗಿಬಿಟ್ಟಿದ್ದಾವೆ.
ಆಮೇಲೆ ಹೋಗಿ ವಾಪಸ್ ಕೊಟ್ಟೆ, ಅವ್ರಿಗೆ ತೋರಿಸಿದೆ ಇಟ್ಟು. ಅಯ್ಯೋ ನಾನು ನೋಡಲಿಲ್ಲ ಕಣಮ್ಮ, ಅಲ್ಲಿ ಅಂಗಡಿಯಲ್ಲಿ ಕೊಟ್ಟರು ಅಂತ ಅಂದರು. ಏನೂ ಮಾಡೋಕ್ಕಾಗಲ್ಲ, ಆ ಥರ ಮಿಸ್ ಆಗಿರುತ್ತೆ ಪಾಪ, ಇವ್ರಿಗೂ ಮಿಸ್ ಆಗಿರುತ್ತೆ, ಅವ್ರಿಗೂ ಮಿಸ್ ಆಗಿರುತ್ತೆ. ಯಾರೂ ಬೇಕಂತ ಕೊಡಲ್ಲ. ಆದಷ್ಟು ನಾವು ತೊಗೊಳ್ಳೋರು ಎಕ್ಸ್ಪೈರಿ ಡೇಟ್ ನೋಡಿ ತೊಗೊಳ್ಳೋದು ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ನೋಡಿ, ಎಲ್ಲ ಟಾನಿಕ್ ಬಾಟಿ ಅಲ್ಲಿ ಮೊನ್ನೆ ಕೊಬ್ಬರಿ ಎಣ್ಣೆ ಬುಕ್ ಮಾಡಿದ್ನಲ್ವ, ಅದು ಡಬ್ಬಿ ಇತ್ತು, ಬಾಕ್ಸ್ ಇತ್ತಲ್ವ, ಸೊ ಅದು ಯಾಕೆ ವೇಸ್ಟ್ ಮಾಡಬೇಕು ಅಂತ ನಾನು ಅದರೊಳಗಡೆ ಎಲ್ಲ ಟಾನಿಕ್ ಬಾಟಲ್ಸ್ನ ಹಾಕಿಟ್ಟಿದ್ದೀನಿ ನೋಡಿ. ಈಗೇನು ಟಾನಿಕ್ ಬಾಟಲ್ಸು ಕಾಣಲ್ಲ. ಒಂದು ಸ್ವಲ್ಪ ಟಾನಿಕ್ ಬಾಟಲ್ಸ್ ಇದ್ದಾಗಿಂದ ನನಗೇನೋ ಒಂಥರ ನೆಗೆಟಿವ್ ಅನ್ನಿಸ್ತಿತ್ತು ಬೆಡ್ರೂಮಲ್ಲಿ. ಸೊ ಈಗ ಒಂಥರ ಏನೋ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅದು ಟಾನಿಕ್ ಬಾಟಲ್ಸ್ ಎಲ್ಲ ಆ ಬಾಕ್ಸ್ ಒಳಗಡೆ ಹಾಕಿಟ್ಬಿಟ್ಟಿದ್ದೀನಿ. ಇನ್ನು ಟ್ಯಾಬ್ಲೆಟ್ಸು ಆ ಬಾಕ್ಸಿನ ಮೇಲೆ ಒಂದು ಬಾಕ್ಸ್ ಐತಲ್ವ, ಅದರೊಳಗಡೆ ನಮ್ಮ ಟ್ಯಾಬ್ಲೆಟ್ ಹಾಕಿಟ್ಟಿದ್ದೀನಿ. ಇನ್ನು ಪೋಸ್ಟು ಡಬ್ಬಿ ಐತಲ್ವ, ಅದರೊಳಗಡೆ ನನ್ನ ಮಗಳು ಸೇವಿಂಗ್ಸ್ ಅಂತ ಮಾಡ್ತಿದ್ದಾಳೆ. ಅಂದರೆ ನಾವು ಏನಕ್ಕನ ಹಿಂಗೆ ಕುರ್ಕುರೆ ಏನನ್ನ ತಿನ್ನೋಕೆ ಕೊಟ್ಟರೆ, ಅವ್ರ ಅಪ್ಪಾಜಿ ನಾನು ಹಿಂಗೆ ಅವ್ರ ಅತ್ತೆ ಏನನ್ನ ಕೊಟ್ಟರೆ ಅದನ್ನು ಅವಳು ಏನೋ ಅಂಗಡಿಯಲ್ಲಿ ತೊಗೊಂಡಿದ್ದಂಗೆ ಅದರೊಳಗಡೆ ಹಾಕ್ತಾಳೆ ದುಡ್ಡನ್ನ, ಅಂದರೆ ಸೇವಿಂಗ್ ಮಾಡ್ತಿದ್ದಾಳೆ. ಆಗಲೇ ಅವಳದು ಒಂದು 6,000 ಆಗಿತ್ತು. 2 ವರ್ಷಕ್ಕೆ ಅವಳು 6,000 ಸೇವಿಂಗ್ ಮಾಡಿದ್ಲು. ಅಂದರೆ ಊರಿಗೆ ಹೋಗ್ಬೇಕಾದ್ರೆ ಅಲ್ಲಿ ನಮ್ಮ ಅಜ್ಜಿ ಅವರು ದುಡ್ಡು ಕೊಡ್ತಿರ್ತಾರಲ್ವ, ಸೊ ಅದು ಎಲ್ಲ ಸೇರಿಸಿ ಒಂದು 6,000 ಆಗಿತ್ತು. ಅವಳಿಗೇನೋ ಕೊಡಿಸಿ LIC ಇದಕ್ಕೆ ಅವಳದು LIC ಮಾಡಿಸಿದ್ದೀನಿ. ಸೊ ಅದಕ್ಕೆ ಕಮ್ಮಿ ಇತ್ತು ಅಂತ ಕಟ್ಟಿದ್ದೆ. ಮತ್ತು ಅವಳಿಗೆ ಅದೇ ದುಡ್ಡಿಗೆ ನಾನು ಇದು ಕೊಡಿಸಿದ್ದೆ, ಕೈ ರಿಂಗ್ ಕೊಡಿಸಿದ್ದೆ. ಅದು ಅವಳಿಗೆ ಅದು ಕೈ ರಿಂಗ್ ಹಂಗೆ ಇದೆ. ಮತ್ತು ಅದೇ ಥರ ಮಾಡ್ತಿದ್ದಾಳೆ ಸೇವಿಂಗ್ಸು. ಇನ್ನು ಬೆಡ್ಶೀಟೆಲ್ಲ ಮಡ್ಚಾಕಿದ್ದೆ ಮಂಚದ ಮೇಲೆ. ಅದು ಬೆಡ್ಶೀಟೆಲ್ಲ ಕೊಳೆ ಆಗಿಬಿಟ್ಟಿತ್ತು, ಅಂದರೆ ಒಂದು ವೀಕ್ ಆಗಿತ್ತು ಹಾಕಿ. ಸೊ ಮಂಚಕ್ಕೆ ಅದು ತೆಗೆದು ಬಿಡೋಣ ಅಂತ ಫಸ್ಟು ಬೆಡ್ಶೀಟೆಲ್ಲ ಈ ಕಡೆ ಕ್ಲೀನಾಗಿ ಮಡಚಿ ಇಟ್ಟೆ. ಆ ಶೋಕೇಶ್ ಒಳಗಡೆನೇ ಇಡೋದವು. ಏನು ಸೋಫಾ ಮೇಲೆ, ಇದು ಸಾರಿ ಸೋಫಾ ಅಲ್ಲ, ಮಂಚದ ಮೇಲಿರೋದು ತಡಿ ಮೇಲಿರೋದು ಬೆಡ್ಶೀಟೆಲ್ಲ ತೆಗೆದೆ. ಫುಲ್ಲು ಧೂಳು, ನನ್ನ ಮಗ ಅದು ತುಳಿದು ತುಳಿದು ಎಲ್ಲ ಧೂಳು. ಸುಮ್ಮನೆ ಎಷ್ಟು ಡಸ್ಟ್ ಇತ್ತಂದರೆ ಅಷ್ಟು ಡಸ್ಟ್ ಇತ್ತು. ಅದಕ್ಕೆ ಬೇರೆದು ಹಾಕ್ಬಿಡೋಣ, ಅದು ಒಗ್ದಾಕೋಣ ಅಂತ ತೆಗ್ದಾಕಿದೆ. ಇನ್ನು ನೋಡಿ, ಅದ್ರ ಮೇಲಿರೋದೆಲ್ಲ ಫಸ್ಟು ನಾನು ಈ ಥರ ಕಸ ಧೂಳೆಲ್ಲ ಹೊಡ್ಕೊಬಿಡ್ತೀನಿ. ಈ ಥರ ಹೊಡ್ಕೊಂಡ್ರೆ ಕ್ಲೀನಾಗೆಲ್ಲ ಧೂಳೆಲ್ಲ ಬಂದುಬಿಡುತ್ತೆ. ಸೊ ಹಾಗಾಗಿ ನಾನು ಈ ಥರ ಧೂಳು ಒಂದೆರಡು ಮೂರು ಸತಿ ಕ್ಲೀನಾಗಿ ಈ ಥರ ಹೊಡ್ಕೊಬಿಡ್ತೀನಿ. ಹೊರ್ಗಡೆ ಹಾಕಿ ಒಂಥರ ಕೋಲಲ್ಲಿ ಹೊಡೆದ್ರೆ ಕ್ಲೀನಾಗಿ ಹೋಗುತ್ತೆ, ಆದರೆ ಎತ್ತಕ್ಕಾಗಲ್ಲ. ಆಗಲೆಲ್ಲ ಎಲ್ಲಿ ಎತ್ತಿ ಹೊರಕ್ಕೆ ಹಾಕೋದು, ನಮ್ಮ ಹಸ್ಬೆಂಡ್ಗೂ ಚೆನ್ನಾಗಿರಲ್ಲ ಅದಕ್ಕೆ. ಸೊ ನಾನು ಆಗಲೆಲ್ಲ
ನಮ್ಮ ಹಸ್ಬೆಂಡ್ಗೂ ಇದು ಎತ್ತಿ ಒಂದ್ಸತಿ ಹೊರಕ್ಕೆ ಹಾಕ್ಬಿಟ್ರೆ ಒಂಥರ ಬಟ್ಟೆ ಬಿದ್ದಂಗೆ ಆಗಿಬಿಡುತ್ತೆ. ಯಾಕಂದರೆ ಹತ್ತಿ ಅಲ್ವಾ, ಸ್ವಲ್ಪ ತೂಕ ಇರುತ್ತೆ. ಒಂದು ಸತಿ ಹಾಗೆ ಒಬ್ಬನೇ ಹೊತ್ಕೊಂಡು ಬಂದು ಮೇಲಕ್ಕೆ ಮೆಟ್ಲ ಮೇಲಿಂದ ಕೆಳಗಿಂದ ಮೇಲಕ್ಕೆ ಮನೆ ಮೇಲಕ್ಕೆ ತಂದು ಹಾಕಿದ. ಅವತ್ತು ಫುಲ್ ಸುಸ್ತಾಗಿಬಿಟ್ಟಿತ್ತು, ಅಂದರೆ ತೂಕ ಇತ್ತು. ಸೊ ಹಾಗಾಗಿ ಅವತ್ತಲಿದ್ದ ಇರಲಿ ಬಿಡಪ್ಪ, ನಾನೇ ಒಂದು ಮನೆ ಬಳಿಬೇಕಾದ್ರೆ ಫುಲ್ಲು, ಅಂದರೆ ಯುಗಾದಿಗೆ ನಾವು ಮನೆ ಬಳಿಬೇಕು, ಅದಕ್ಕೆ ಅವತ್ತೆಲ್ಲ ಹಾಕಿ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ದೆ. ಇನ್ನಿರಲಿ ಅಂತ ಸುಮ್ಮನೆ ಆದ್ವಿ. ಇನ್ನು ಅದರೊಳಗಡೆ ಅದೇ ಪೊರ್ಕೆ ತೊಗೊಂಡು ಈ ಥರ ಹೊಡ್ಕೊತೀನಿ, ಡಸ್ಟೆಲ್ಲ ಬಂದುಬಿಡುತ್ತೆ. ಇನ್ನು ಕ್ಲೀನಾಗಿ ಒಳಗಿಂದ ಎಲ್ಲ ಕಸ ಹೊಡ್ಕೊಬಂದೆ. ಮಂಚದ ಕೆಳಗೆಲ್ಲ ಕಸ ಭಾಳ ಇತ್ತು, ಕೈ ಸಿಗಲ್ಲಲ್ವ, ಬಗ್ಗಿ ಹೊಡ್ಕೋಬೇಕು. ಅದಕ್ಕೆ ಸೊ ತಲೆ ತೊಗಲ್ಬಿಡುತ್ತೆ. ಅದು ಎತ್ತರ ಇಲ್ಲ, ಸ್ವಲ್ಪ ಮಂಚ ಸ್ವಲ್ಪ ಎತ್ತರ ಕಮ್ಮಿ ಇದೆ. ಸೊ ಹಾಗಾಗಿ ಹಾಗೆ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಹೊಡ್ಕೊಬರ್ತಿದ್ದೆ ಡೈಲಿ. ಇವತ್ತೆಲ್ಲ ಫುಲ್ ಕ್ಲೀನಾಗಿ ಮಂಚದ ಕೆಳಗೆಲ್ಲ ಹೊಡ್ಕೊಂಡೆ. ಡಸ್ಟ್ ಭಾಳ ಇತ್ತು ಮಂಚದ ಕೆಳಗೆಲ್ಲ, ಅದಕ್ಕೆ ಆ ಥರ ಹೊಡ್ಕೊಬಂದೆ ಕ್ಲೀನಾಗೆ. ಇನ್ನು ಮಂಚದ ಹತ್ರ ಯಾವಾಗಲೂ ಈ ಥರದ್ದೊಂದು ಸೋಫಾ ಹಾಕಿ, ಸಾರಿ ಸೋಫಾ ಅಲ್ಲ, ಮ್ಯಾಟ್ ಹಾಕಿರ್ತೀನಿ. ಅದು ನಮ್ಮ ಮನೆಯಲ್ಲೇ ಸೀರೆ ಎಲ್ಲ ಹಾಕಿರೋದು, ಹಳೆ ಸೀರೆಯಲ್ಲಿ ಮ್ಯಾಟ್ ಹಾಕಿದ್ದೀವಿ, ಅದೇ ನಾವು ಯೂಸ್ ಮಾಡೋದು. ಇನ್ನು ಅಡುಗೆಗಂತ ಉಳ್ಸೊಪ್ಪಿಗೆ ಇಟ್ಟಿದ್ದೆ, ಅನ್ನ ಆಗಿತ್ತು, ಉಳ್ಸೊಪ್ಪಿಗೆ ಇಟ್ಟಿದ್ದೆ. ಅದು ಆಗಲೇ ಅದೇ ಕ್ಲೀನ್ ಮಾಡಿದ್ನಲ್ವ ವಾಲ್ಡ್ರಪ್ಪ, ಅಷ್ಟು ಒಲೆ ಮೇಲಿಟ್ಟು ಕ್ಲೀನ್ ಮಾಡಿದ್ದೆ. ವಿಸಲ್ 2 ವಿಸಲ್ಲು ಬಂದಮೇಲೆ ಆಫ್ ಮಾಡಿದ್ದೆ. ಇನ್ನು ವಿಸಲೆಲ್ಲ ಗಾಳಿ ಹೋಗಿತ್ತು, ಅದಕ್ಕೆ ಒಂದು ಪಾತ್ರೆ ಒಳಗಡೆ ಒಗ್ಗರಣೆಗೆ ಇಟ್ಬಿಟ್ಟು ಈ ಕಡೆ ಉಳ್ಸೊಪ್ಪನ್ನ ಮಸಿಬೇಕು. ಮಸ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಪಾತ್ರೆ ಒಳಗಡೆ ಗ್ಯಾಸ್ ಸಣ್ಣಕ್ಕೆ ಮಾಡಿಬಿಟ್ಟು ನಾನು ಒಗ್ಗರಣೆಗೆ ಇಟ್ಬಿಟ್ಟು ನಾನು ಉಳ್ಸೊಪ್ಪನ್ನ ಮಸಿಯೋದು. ಮಸ್ಬಿಟ್ಟು ಒಗ್ಗರಣೆ ಅಷ್ಟೊತ್ತಿಗೆ ಬೆಂದಿರುತ್ತಲ್ವ, ಸೊ ಅದರೊಳಗಡೆ ಮಸ್ಬಿಟ್ಟು ಅದರೊಳಗಡೆ ಹಾಕ್ತೀನಿ. ಇನ್ನು ಬಜ್ಜಿ ಮಸಿತಿದ್ದೀನಿ. ಬಜ್ಜಿ ಮಸ್ಬಿಟ್ಟು ನನಗೆ ಹಾಗೆ ಹಗಲೆಲ್ಲ ನೆಲ ತೊಳೆದ ಮೇಲೆ ಹೊರಕ್ಕೂ ಮತ್ತು ಒಳಕ್ಕೆ ತುಳ್ದಾಡ್ಬಿಟ್ರೆ ಯಾರಾದರೂ ಸ್ವಲ್ಪ ಕೋಪ ಬಂದುಬಿಡುತ್ತೆ.
ನನಗೆ
ನನಗೆ ಅಂತಲ್ಲ, ಎಲ್ಲರಿಗೂ ಹಾಗೆ ಅಲ್ವಾ. ನೆಲ ತೊಳಿಬೇಕಾದ್ರೆ ತುಳ್ದಾಡ್ಬಿಟ್ರೆ ಸ್ವಲ್ಪ ಸಿಟ್ಟು ಬಂದುಬಿಡುತ್ತೆ. ಸೊ ಹಾಗಾಗಿ ನಾನೆಲ್ಲ ಬಜ್ಜಿ ಮಸ್ಬಿಟ್ಟು ಎಲ್ಲರೂ ಊಟ ಮಾಡಿದ ಮೇಲೆ ಒಂದು ಸ್ವಲ್ಪ ಸಿಂಕಲ್ಲಿ ಪಾತ್ರೆ ಇದ್ದಾವೆ, ಅವು ತೊಳೆದ್ಬಿಟ್ಟು ಇನ್ನು ಕಸ ಹೊಡ್ಕೊಂಡು ನೆಲ ತೊಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ನಾನು ಆ ಥರನೇ ಮಾಡೋದು ಯಾವಾಗ್ಲೂ. ನಾನು ನೆಲ ತೊಳೆದ್ರೆ ಎಲ್ಲರೂ ಊಟ ಮಾಡಿದ ಮೇಲೆ ಒಬ್ಬರು ಬರ್ತಾರೆ ಊಟ ಬೇಕು ಅಂತಾರೆ, ಮತ್ತು ಇನ್ನೊಬ್ಬರು ಬರ್ತಾರೆ ನಮ್ಮ ಮನೇಲಿ ಕಾಫಿ ಬೇಕು ಅಂತಾರೆ. ಸೊ ಹಾಗಾಗಿ ಎಲ್ಲ ಕೆಲಸ ಆದಮೇಲೆ ಎಲ್ಲರೂ ಹೊರ್ಗಡೆ ಕುತ್ಕೊಂಡ್ಮೇಲೆ ನಾನು ನೆಲ ತೊಳ್ಕೊಬರ್ತೀನಿ. ಇನ್ನು ನೋಡಿ ಬಜ್ಜಿ ಮಸಿಯೋಕೆ, ಬಜ್ಜಿನೂ ಅಂತೀವಿ ನಾವು, ಉಳ್ಸೊಪ್ಪು ಅಂತೀವಿ ಕಣ್ರಿ. ನಮ್ಮ ಕಡೆ ಅನ್ನೋದು ಬಜ್ಜಿ ಅಂತಲೇ ಭಾಳ ಅನ್ನೋದು, ಉಳ್ಸೊಪ್ಪು ಅನ್ನಲ್ಲ. ಸೊ ಹಾಗಾಗಿ ಬಜ್ಜಿ ಅಂತಲೂ ಬರುತ್ತೆ ಬಾಯಿಗೆ, ಉಳ್ಸೊಪ್ಪು ಅಂತಲೂ ಬರುತ್ತೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾವುದಾದ್ರೂ ಅಂದ್ಕೊಳ್ಳಿ ನೀವು. ಇನ್ನು ನೀರೆಲ್ಲ ಬಗ್ಗಿಸ್ತಿದ್ದೀನಿ ಅದರೊಳಗಡೆ ಇರೋದನ್ನ ಎಲ್ಲ ಹತ್ತ ನೀರು ತೆಗೆದ್ಬಿಟ್ರೆ ನಮಗೆ ಬಜ್ಜಿ ಕ್ಲೀನಾಗಿ ಮಸಿಯೋಕ್ಕೆ ಫುಲ್ ನುಣ್ಣಗಾಗುತ್ತೆ. ಟಮಟೆ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಕ್ಲೀನಾಗಿ ನುಣ್ಣಗಾಗುತ್ತೆ. ಇಲ್ಲ ನೀರು ನೀರು ಇದ್ಬಿಟ್ರೆ ಅದು ನುಣ್ಣಗೆ ಮಸಿಯೋಕ್ಕಾಗಲ್ಲ.
ಬಜ್ಜಿ
ಸೊ ಅದಕ್ಕೆ ಎಲ್ಲ ಫುಲ್ ಹತ್ತ ನೀರು ತೆಗೆದ್ಬಿಡ್ಬೇಕು. ಅದನ್ನು ತೆಗೆದ್ಬಿಟ್ಟು ಈ ಥರ ಮಸಿಬೇಕು. ಅಂದರೆ ನಾನು ಮ್ಯಾಟ್ ಹಾಕ್ಕೊತೀನಿ ಕುಕ್ಕರ್ ಕೆಳಗಡೆ, ಯಾಕಂದರೆ ಬಿಗಿ ಸಿಗಲ್ಲ ನನಗೆ ಬಜ್ಜಿ ಮಸಿಯೋಕ್ಕೆ. ಯಾಕಂದರೆ ಫುಲ್ ಹಸಿಮೆಣ್ಸಿನ್ಕಾಯಿ ಟಮಟೆ ಹಣ್ಣೆಲ್ಲ ನುಣ್ಣಗಾಗಬೇಕಲ್ವ. ಸೊ ಈ ಥರ ಮ್ಯಾಟ್ ಹಾಕ್ಕೊತೀನಿ. ಬೇರೆ ಟೈಲ್ಸ್ ಮೇಲೆ ಈ ಥರ ಕುಕ್ಕರ್ ಇಟ್ಕೊಬಿಟ್ರೆ ಕುಕ್ಕರ್ ಡ್ಯಾನ್ಸ್ ಆಡ್ತಿರುತ್ತೆ, ಬಜ್ಜಿ ಮಸಿಯೋಕ್ಕೆ ಸರಿ ಹೋಗಲ್ಲ. ಸೊ ಹಾಗಾಗಿ ಈ ಥರ ಮ್ಯಾಟು ಇಲ್ಲ ರೊಟ್ಟು ಏನಾದರೂ ಬರುತ್ತಲ್ವ, ಸೊ ಆ ಥರ ಹಾಕ್ಕೊಳ್ರಿ. ನೋಡಿ ಈ ಥರ ಮಸಿತಿದ್ದೀನಿ. ಅಂದರೆ ನಾನು ಮಸಿಯೋದನ್ನು, ಬಜ್ಜಿ ಮಸಿಯೋದನ್ನ ನಮ್ಮ ಹಸ್ಬೆಂಡ್ ಅವರೇ ಮಾಡಿರೋದು ಇದನ್ನು. ಅವ್ರಿಗೆ ಒಂದು ಕಲೆ ಎಲ್ಲ ಕಳ್ರಿ ಇರೋದು.
ಅದು ಮುದ್ದೆ ಕೋಲು ಮತ್ತು ನನಗೆ ಈ ಥರ ಬಜ್ಜಿ ಮಸಿಯೋದು ಎಲ್ಲ ನಮ್ಮ ಹಸ್ಬೆಂಡೇ ಮಾಡೋದು. ಅವರು ಒಂದು ಕೆಲಸ ಇಂಥ ಕೆಲಸ ಅನ್ನೋಂಗಿಲ್ಲ, ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ತಾರೆ. ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಏನೇನು ಕೆಲಸ ಮಾಡ್ತಾರೆ ಅವರು ಅಂತ. ಪ್ರತಿಯೊಂದು ಇಂಥ ಕೆಲಸ ಬರಲ್ಲ ಅನ್ನೋಂಗಿಲ್ಲ, ಆ ಥರ ಎಲ್ಲ ಕೆಲಸ ಮಾಡ್ತಾರೆ ಅವರು. ಇನ್ನು ನನ್ನ ಮಗ ಬಂದು ಇಲ್ಲಿ ಚಾಷ್ಟೆ ಮಾಡ್ತಿದ್ದ, ಏನಾದರೂ ಒಂದು ತರಲೆ ಮಾಡ್ತಾನೆ ಇರ್ತಾನೆ ಅವನು. ಅದು ಮಜ್ಜಿಗೆ ಮಾಡೋದು ತೊಗೊಂಡು ನೋಡಿ ಪಾತ್ರೆ ಇದು ಹೊಡಿತಿದ್ದಾನೆ, ಅಂದರೆ ತಪ್ಪಡಿ ಹೊಡಿತಿದ್ದಾನೆ. ಆ ಥರ ಅವನಿಗೆ ಆಟ ಸಾಮಾನು ಇರ್ತಾವಲ್ವ, ಆ ಆಟ ಸಾಮಾನಲ್ಲಿ ಅವನು ಆಟ ಆಡಲ್ಲ. ಈ ಥರ ಅಡುಗೆ ಸಾಮಾನೆಲ್ಲ ಅವನು ಆಟ ಆಡೋದು ತಗೊಬಿಟ್ಟು ಏನಾದರೂ ಬೇರೆ ಲೋಟ, ಈ ಥರ ಚೌಟು ಏನಾದರೂ ಒಂದು ತಗೊಳೋದು, ಆಟ ಆಡೋದು, ತರಲೆ ಮಾಡ್ತಾನೆ ಇರ್ತಾನೆ ಯಾವಾಗಲೂ ಅವನು. ಇನ್ನು ನನ್ನದು ಬಜ್ಜಿ ಮಸಿಯೋದಾಯಿತು. ಒಗ್ಗರಣೆ ಒಲೆ ಮೇಲೆ ಇಟ್ಟಿದ್ನಲ್ವ, ಅದರೊಳಗಡೆ ಹಂಗೆ ಹಾಕ್ಬಿಟ್ಟೆ. ಒಂದು ಹಾಗೆ ಒಂದೆರಡು ನಿಮಿಷ ಕುದಿಸ್ತೀನಿ. ಕುದಿಸಿದ್ರೆ ಚೆನ್ನಾಗೆ ಮತ್ತು ಬೇಗ ಮಧ್ಯಾಹ್ನ ಕಳ್ಸೋಗಲ್ಲ, ಯಾಕಂದರೆ ಯಾವಾಗಲೂ ಚೌಟು ಇಡ್ತಿರ್ತೀವಲ್ವ ಸಾರೊಳಗಡೆ, ಬೇಗ ಅಳಸ್ಬಿಡುತ್ತೆ. ಅದಕ್ಕೆ ನಾನು ಈ ಥರ ಕುದಿಸ್ತೀನಿ ಒಂದು ಸ್ವಲ್ಪ ಹೊತ್ತು. ಕುದಿಸ್ಬಿಟ್ಟು ಆಫ್ ಮಾಡ್ತೀನಿ. ಇನ್ನು ಅವರು ಎಲ್ಲ ಊಟ ಮಾಡಿದರು. ಊಟ ಮಾಡಿಬಿಟ್ಟು ನಾನು ಬೆಡ್ ಕವರ್ ಹಾಕಬೇಕಿತ್ತು. ನೋಡಿ ಬೆಡ್ ಕವರ್ ಹಾಕಿದ್ದೆ. ಇದು ಬುಕ್ ಮಾಡಿಬಿಟ್ಟು ಇದು ಇನ್ನು ಮಂಚನೇ ತಂದಿರಲಿಲ್ಲ ಕಣ್ರಿ. 8 ವರ್ಷದ ಮುಂಚೆ ಫ್ಲಿಪ್ಕಾರ್ಟಲ್ಲಿ ನೋಡಬೇಕಾದ್ರೆ ಇಷ್ಟ ಆಗಿ ಬುಕ್ ಮಾಡಿದ್ದಿದ್ದನ್ನು 8 ವರ್ಷ ಆದಮೇಲೆ ಇದನ್ನು ಈಗ ಹಾಕ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಅವತ್ತು ಇಷ್ಟಪಟ್ಟು ಬುಕ್ ಮಾಡಿದ್ದೆ.
ಇವತ್ತು ತಡಿಗಾಕೋ ಅದೃಷ್ಟ ಬಂತು ಇದಕ್ಕೆ ಅನಿಸುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಖಂಡಿತ ನಮ್ಮ ವಿಡಿಯೋ ಇಷ್ಟ ಆಗಿರ್ಬೋದು ನಿಮಗೆ ಅಂತ ಅಂದ್ಕೊತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊತಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.